ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, Karnataka ರಾಜ್ಯದ ಜನರು ಕಷ್ಟಪಟ್ಟು ಕಟ್ಟಿರುವ ತೆರಿಗೆ ಹಣದಲ್ಲಿ ರಾಜ್ಯಕ್ಕೆ ಬರಬೇಕಿರುವ ಪಾಲನ್ನು ಕೇಳಲು ರಾಜ್ಯಾದ್ಯಂತ ನಮ್ಮ ತೆರಿಗೆ ನಮ್ಮ ಹಕ್ಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಏನು ಇವತ್ತು ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಿರುವ ವಿರುದ್ಧವಾಗಿ ನಮ್ಮ ತೆರಿಗೆ ನಮ್ಮ ಹಣ, ಅಂದರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಹಣದಲ್ಲಿ ತೆರಿಗೆ ಹಣದಲ್ಲಿ 100ಕ್ಕೆ ಕೇವಲ 13 ರೂಪಾಯಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದ ನೀತಿಯ ವಿರುದ್ಧವಾಗಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ 136 ಜನರು ಸೇರಿ ಶಾಸಕರು ಮತ್ತು ಹಿರಿಯ ನಾಯಕರು, ಮಾಜಿ MLCಗಳು, MPಗಳೆಲ್ಲ ಸೇರಿ ಇವತ್ತು ರಾಷ್ಟ್ರದ ರಾಜಧಾನಿಯಾಗಿರ್ತಕ್ಕಂಥ ನವದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ. ಆ ವಿಚಾರವಾಗಿ ಅವರಿಗೆ ಬೆಂಬಲವಾಗಿ Chikmagalur ಜಿಲ್ಲಾ ಕಾಂಗ್ರೆಸ್ ಹಾಗೂ Chikmagalur ಬ್ಲಾಕ್ ಕಾಂಗ್ರೆಸ್ನಿಂದ ಇವತ್ತು ಕರೆಯನ್ನು ಕೊಟ್ಟಿದ್ದೇವೆ.
ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನವನ್ನು ಕೊಡೋದ್ರಲ್ಲಿ ಭಾಳ ತಾರತಮ್ಯ ಮಾಡ್ತಾಯಿದೆ. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು, ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಏನಿದೆ, ಆ ಟ್ಯಾಕ್ಸ್ನಲ್ಲಿ ಬರ್ತಕ್ಕಂಥ ನಮ್ಮ ಪಾರ್ಟ್ ಆಫ್ ಪಾರ್ಷಿಯಲ್ ಅಮೌಂಟ್ ಏನಿದೆ ಅದನ್ನು ಕೊಡಬೇಕು. ಆದರೆ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ NDA ಸರ್ಕಾರ ಸಂಪೂರ್ಣ ಕನ್ನಡಿಗರ ವಿರೋಧಿಯಾಗಿ, Karnataka ದ ವಿರೋಧಿಯಾಗಿ ಕೆಲಸ ಮಾಡ್ತಾಯಿದೆ. ಆ BJP ನಾಯಕರುಗಳಿಗೆ ನಮ್ಮ ರಾಜ್ಯದ ಹಿತಾಸಕ್ತಿನೇ ಗೊತ್ತಿಲ್ಲ. 25 ಜನ ಪಾರ್ಲಿಮೆಂಟ್ ಸದಸ್ಯರನ್ನ ಆರಿಸಿ ಕಳಿಸಿದ್ವಿ ನಾವು. ಆದರೆ ಪಾರ್ಲಿಮೆಂಟ್ ಸದಸ್ಯರುಗಳು ಎಲ್ಲರೂ ಕೂಡ ಮೂಕ ಪ್ರೇಕ್ಷಕರಾಗಿ ಕೂತ್ಕೊಂಡಿದ್ದಾರೆ. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು, ನೀವು ಪಾರ್ಲಿಮೆಂಟ್ ಸದಸ್ಯರಾಗಿ ಆಯ್ಕೆ ಆಗಿದ್ದೀರಿ, ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂಥ ಹಕ್ಕೇನಿದೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಡೆಪ್ಯೂಟಿ CM ಆದಂಥ DK Shivakumar ಸಾಹೇಬರ ನೇತೃತ್ವದಲ್ಲಿ ಇವತ್ತೇನು ಹೋರಾಟ ನಡೀತಾ ಇದೆ, ಆ ಹೋರಾಟಕ್ಕೆ Chikmagalur ಜಿಲ್ಲಾ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡುತ್ತೆ. ನಾವು ಮಾಡು ಇಲ್ಲ ಮಡಿ ಈ ಹೋರಾಟಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ. ಇದನ್ನು ನಮ್ಮ ಅನುದಾನವನ್ನು ನಮ್ಮ ಹಕ್ಕು, ನಮಗೇನು ಕೊಡಬೇಕಾಗಿದೆ ಅದನ್ನು ಕೊಡದೇ ಇದ್ದರೆ ಬಹುಶಃ ಭಾಳ ದೊಡ್ಡ ಹೋರಾಟವನ್ನು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಮ್ಮ ಮತದಾರರಿಗೆ ಮತ್ತು Karnataka ದ ಜನರಿಗೆ ಮನವಿ ಮಾಡ್ಕೊಳ್ತೇನೆ, BJPಯನ್ನು ಸಂಪೂರ್ಣ ಬೇರ್ ಸಮೇತ ಕಿತ್ತಾಕದೇ ಇದ್ದರೆ ನಾವು ನಮಗೆ ಉಳಿಗಾಲ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ವಿರೋಧ ಪಕ್ಷಗಳು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಭಾರತದ ಎಲ್ಲ ಏನು ಗಣರಾಜ್ಯ ಇದ್ದಾವೆ, ಅವಕ್ಕೆ ಇವತ್ತು ಕರಾಳ ದಿನ. ಯಾಕೆಂದರೆ ಕೇಂದ್ರ ಸರ್ಕಾರ ನೇರವಾಗಿ ಒಂದು ನೀಚ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಅವರ ಪಕ್ಷ ಇರ್ತಕ್ಕಂಥ ಆಡಳಿತ ಪಕ್ಷ ಮತ್ತು ಅವರ ಬೆಂಬಲಿತ ಪಕ್ಷಗಳು ಇರ್ತಕ್ಕಂಥ ರಾಜ್ಯ ಸರ್ಕಾರಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥದ್ದು ಮತ್ತು ನಾವು ಹೆಚ್ಚಿನ ಒಂದು ಆದಾಯವನ್ನು ಕೇಂದ್ರಕ್ಕೆ ಕೊಟ್ಟಿದ್ರೂ ಕೂಡ ವಿರೋಧ ಪಕ್ಷದ ಆಡಳಿತ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇವರು ಆ ರಾಜ್ಯಗಳಿಗೆ ಕಮ್ಮಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ Karnataka ನೂ ಕೂಡ ಒಂದು. ನಮಗೆ ಅತ್ಯಂತ ಕಮ್ಮಿ ಆದಾಯವನ್ನು ಕೊಡ್ತಕ್ಕಂಥ ಹಂಚಿಕೆಯನ್ನು, GST ಹಂಚಿಕೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಎಚ್ಎಸ್ ದೇವರಾಜ್, ವಿಜಯ್ ಕುಮಾರ್, ಎಂಎಲ್ ಮೂರ್ತಿ, ಶಿವಾನಂದ ಸ್ವಾಮಿ, ಪುಟ್ಟೇಗೌಡ, ಹಿರೇಮಗಳೂರು ರಾಮಚಂದ್ರ, ಹಿರೇಮಗಳೂರು ಜಗದೀಶ್ ಹಾಗೂ ಇನ್ನಿತರರು ಇದ್ದರು.